ಹಾಯ್ ಕಲ್ಪಾಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಇವತ್ತು ನಾನು ಅನ್ನದಿಂದ ವಿಶೇಷವಾದ ತಿಂಡಿ ಮಾಡ್ತಾಯಿದ್ದೀನಿ ತುಂಬ ಟೇಸ್ಟಿಯಾಗಿರುತ್ತೆ ಯಾವುದೇ ಏನೋ ಆಗಲಿ ಸೋಡಾ ಆಗಲಿ ಉಪಯೋಗಿಸಿಲ್ಲ ರಾತ್ರಿ ಉಳಿದಿರೋ ಅನ್ನ ಆಗಲಿ ಅಥವಾ ಬೆಳಿಗ್ಗೆ ಇರೋ ಅನ್ನ ಸಂಜೆ ತಿನ್ನೋದಕ್ಕೆ ಬೇಜಾರಾಗುತ್ತೆ ಅಥವಾ ಮಾಡಿರೋ ಅನ್ನವೇ ಆಗಲಿ ನೀವು ಅನ್ನ ಇದ್ದಾಗ ಈ ರೀತಿ ತಿಂಡಿನ ಅತಿ ಸುಲಭವಾಗಿ ಮಾಡ್ಕೋಬೋದು ಯಾವ ರೀತಿ ಅಂತ ನೋಡ್ಕೊಳ್ಳೋಣ ಅನ್ನ ನೋಡಿ ಮಿಕ್ಸಿ ಜಾರ್ಗೆ ಇದ್ದೀನಿ ಎರಡು ಕಪ್ ಅನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಆದಷ್ಟು ನುಣ್ಣಗೆ ಮಿಕ್ಸಿಗೆ ಹಾಕ್ಕೋಬೇಕು ನೀರು ಹಾಕಿಲ್ಲ ನಾನು ಹಾಗೆ ಹಾಕ್ಕೊಂಡಿದ್ದೀನಿ ನೋಡಿ ನೀರು ಹಾಕಿಲ್ಲ ಇದಕ್ಕೆ ಹಾಗೆ ಹಾಕ್ಕೊಳ್ಳಿ ಸ್ವಲ್ಪ ತರಿ ತರಿ ಆಗುತ್ತೆ ತುಂಬ ನುಣ್ಣಗಾಗಲ್ಲ ನೀರು ಹಾಕಿಲ್ಲ ಅಲ್ವಾ ಆದ್ದರಿಂದ ನಡೆಯುತ್ತೆ ಹೀಗಿದ್ರು ಬೇಯಿಸಿದಂತಹ ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ ಬೇಯಿಸ್ಬಿಟ್ಟು ಸಿಪ್ಪೆ ತೆಕ್ಕೊಂಡಿದ್ದೀನಿ ಇವಾಗ ಇದನ್ನು ತುರ್ಕೊಳ್ತೀನಿ ಹಾಗೇ ಮ್ಯಾಶ್ ಕೂಡ ಮಾಡ್ಕೋಬೋದು ತುರ್ಕೊಂಡ್ರೆ ಗಂಟು ಗಂಟು ಸಿಗೋದಿಲ್ಲ ಅಂದ್ಬಿಟ್ಟು ನಾನು ತುರ್ದ್ಕೊಳ್ತಾ ಇದ್ದೀನಿ ಅನ್ನ ಇದ್ರೆ ಬೇಕು ಕೂಡಲೇ ಈ ತಿಂದಿನ ನಾವು ರೆಡಿ ಮಾಡ್ಕೋಬೋದು ತುಂಬ ಟೇಸ್ಟಿಯಾಗಿ ತುಂಬ ಮೃದುವಾಗಿ ಚೆನ್ನಾಗಿರುತ್ತೆ ಮಾಡುವುದು ಸುಲಭ ಕೂಡ ನೋಡಿ ಎರಡು ಆಲೂಗೆಡ್ಡೆನೂ ಕ್ಲೀನಾಗಿ ಇವಾಗ ನಾನು ಎಲ್ಲ ತುರ್ಕೊಂಡಿದ್ದಾಯ್ತು ಇವಾಗ ಬೇರೆ ಇಂಗ್ರೀಡಿಯೆಂಟ್ಸ್ ಏನು ಹಾಕೋದು ಅಂತ ನೋಡ್ಕೊಳ್ಳೋಣ ಬನ್ನಿ ಈರುಳ್ಳಿ ಒಂದು ಒಂದು ಈರುಳ್ಳಿ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಕ್ಯಾರೆಟ್ ಒಂದು ಅದನ್ನು ತುರಿದು ಹಾಕ್ಕೊಂಡಿದ್ದೀನಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ಒಂದು ಎರಡು ಮೆಣಸಿನ್ಕಾಯಿ ಮಕ್ಕಳಿದ್ರೆ ಖಾರದ ಪುಡಿ ಕೂಡ ನೀವು ಹಾಕ್ಕೋಬೋದು ಮೆಣಸಿನ್ಕಾಯಿ ಬದಲಿಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಇವಾಗ ಇದಕ್ಕೆ ಬೈಂಡಿಂಗಿಗೋಸ್ಕರ ನಾನು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ ಐದು ಟೀ ಸ್ಪೂನಿನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ಮೂರು ನೋಡಿ ಮೂರು ಸ್ಪೂನ್ ಹಾಕ್ಕೊಂಡೆ ನಾಲ್ಕು ಹಾಗೂ ಐದು ಟೀ ಸ್ಪೂನ್ನಷ್ಟು ಕಡಲೆ ಹಿಟ್ಟು ಹಾಕೊಂಡಿದೀನಿ ಇವಾಗ ಅರಿಶಿಣದ ಪುಡಿ ಅರ್ಧ ಸ್ಪೂನ್ ಹಾಕೊಂಡಿದ್ದೀನಿ ಕಲರ್ಗೋಸ್ಕರ ಕಲರ್ ಚೆನ್ನಾಗಿ ಕಾಣುತ್ತೆ ಹಾಗೂ ಆರೋಗ್ಯಕ್ಕೆ ಕೂಡ ಒಳ್ಳೆಯದು ಅರಿಶಿನದ ಪುಡಿ ಈಗೆಲ್ಲ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೋಬೇಕು ನಾನು ನೋಡಿ ಇಲ್ಲಿ ಸೋಡಾ ಅಥವಾ ಈನೋ ಯಾವುದನ್ನು ಹಾಕಿಲ್ಲ ಹಾಗೆ ಮಾಡ್ತಾ ಇದ್ದೀನಿ ನೋಡ್ಕೊಳ್ಳಿ ತುಂಬ ಮೆತ್ತಗಿದೆ ಅಂದರೆ ಎರಡು ಸ್ಪೂನು ನೀವು ಕಡಲೆ ಹಿಟ್ಟು ಹಾಕೊಬೋದು ತುಂಬ ಜಾಸ್ತಿ ಕಡಲೆ ಹಿಟ್ಟು ಹಾಕೋದಕ್ಕೆ ಹೋಗ್ಬಿಡಿ ಬಿಡುತ್ತೆ ಈಗ ನೋಡಿ ಇದು ಕರೆಕ್ಟಿದೆ ನಾನು ಮಾಡಿರೋದು ಉಂಡೆ ಕಟ್ಟೋದಿಕ್ಕೆ ಬರುತ್ತಾ ನೋಡ್ಕೊಳ್ಳಿ ನೋಡಿ ಉಂಡೆ ಕಟ್ಟೋದಕ್ಕೆ ಇದೆ ಈ ಥರ ಬಂದರೆ ಸಾಕು ಇವಾಗ ಉಂಡೆ ಕಟ್ಟಿಬಿಟ್ಟು ಇದನ್ನೇನು ಮಾಡೋದು ನೋಡ್ಕೊಳ್ಳೋಣ ಬನ್ನಿ ಈಗ ಒಂದು ಇಟ್ಕೊಳ್ತಾ ಇದ್ದೀನಿ ನೋಡಿ ಕೈಗೆ ಎಣ್ಣೆ ಸೌರ್ಕೊಂಡ್ಬಿಟ್ಟು ಉಂಡೆ ಕಟ್ಟಿ ಆವಾಗ ಕ್ಲೀನಾಗಿ ಉಂಡೆ ಕಟ್ಟೋದಕ್ಕೆ ಬರುತ್ತೆ ಇಲ್ಲ ಅಂದರೆ ಸ್ವಲ್ಪ ಅಂಟತ್ತೆ ಅನ್ನ ಹಾಕಿದ್ದೀವಲ್ವ ಆದ್ದರಿಂದ ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಕಟ್ಕೋಬೋದು ಇಷ್ಟು ಪುಟ್ ಪುಟಾಣಿಯಾಗಿ ಕಟ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಮಕ್ಕಳಿರೋ ಮನೇಲಂತೂ ತುಂಬ ಖುಷಿಯಾಗುತ್ತೆ ಈ ರೀತಿ ತಿಂಡಿ ಎಲ್ಲ ಮಾಡಿದಾಗ ಹಾಗೂ ನಮಗೂ ಏನಪ್ಪ ತಿಂಡಿ ಮಾಡೋದು ಅಂದಾಗ ಈ ರೀತಿ ತಿಂಡಿಗಳಿದ್ರೆ ಈಸಿಯಾಗಿ ಮಾಡ್ಕೊಂಬಿಡ್ಬೋದು ನಾನು ಹೀಗೆ ಎಲ್ಲ ಉಂಡೆಗಳನ್ನೂ ಕಟ್ಕೊಳ್ತಾ ಇದ್ದೀನಿ ನೋಡಿ ಬ್ರೇಕ್ಫಾಸ್ಟಿಗೆ ಕೂಡ ಇದು ಒಳ್ಳೆಯ ರೆಸಿಪಿ ಲಂಚ್ ಬಾಕ್ಸ್ಗೆಲ್ಲ ಕೊಟ್ಕೊಳ್ಸೋದಕ್ಕೆಲ್ಲ ಮಕ್ಕಳಿಗೆ ಅದಕ್ಕೂ ಕೂಡ ಒಳ್ಳೆ ರೆಸಿಪಿ ಮಕ್ಕಳಿಗೆ ದೊಡ್ಡೋರು ಎಲ್ಲರೂ ತೊಗೊಂಡೋಗ್ಬೋದು ವಿಶೇಷವಾದ ತಿಂಡಿ ನೋಡಿ ಇಷ್ಟು ಉಂಡೆ ರೆಡಿ ಆಯಿತು ಇವಾಗ ಇದನ್ನು ನಾನಿವಾಗ ಪಡ್ಡಿನ ಕಾವಲಿಯಲ್ಲಿ ಬೇಯಿಸ್ಕೊಳ್ತೀನಿ ಎಣ್ಣೆ ಹಚ್ಕೊಳ್ತಾ ಇದ್ವಿ ನೋಡಿ ಪಡ್ಡಿನ ಕಾವಲಿಗೆ ಎಣ್ಣೆನ ಸ್ಪೂನಲ್ಲಿ ಹಾಕ್ಕೊಳ್ಳ್ದೆ ಹಾಗೆ ಕೂಡ ಸವರ್ಕೋಬೋದು ಬ್ರಷ್ ಸಹಾಯದಿಂದ ಯಾವ್ದರಿಂದನಾರು ಸವರ್ಕೊಳ್ಳಬಹುದು ಈ ರೀತಿಯೇ ಹಾಕಬೇಕು ಅಂತೇನಿಲ್ಲ ಆಮೇಲೆ ಯಾವ ಎಣ್ಣೆ ಆದರೂ ನೀವು ಅಡಿಗೆ ಎಣ್ಣೆ ಯಾವುದನ್ನು ಉಪಯೋಗಿಸ್ತಿರೋ ಅದನ್ನು ಹಾಕ್ಕೊಬೋದು ಆ ಎಣ್ಣೆ ಮೇಲೆ ನೋಡಿ ನಾನು ಉಂಡೆಗಳನ್ನ ಇದ್ದೀನಿ ಹಂಚು ಫಸ್ಟೇ ಕಾಯ್ದಿತ್ತು ಮೀಡಿಯಂ ಫ್ಲೇಮ್ನಲ್ಲೇ ನಾನು ಬಿಸಿ ಮಾಡ್ಕೊಂಡಿದ್ದೆ ತವಾನ ಇವಾಗ ಇದ್ದೀನಿ ನೋಡಿ ಎಷ್ಟು ಚೆಂದ ಅಲ್ವಾ ನೋಡೋದಕ್ಕೆ ಚೆಂದ ಇನ್ನು ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ನೀವೇ ಯೋಚನೆ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ ಸ್ವಲ್ಪ ಹೊತ್ತು ಹೀಗೆ ಬೇಯೋದಕ್ಕೆ ಬಿಟ್ಟುಬಿಡಬೇಕು ನೋಡಿ ಸ್ವಲ್ಪ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ ಈ ಥರ ಸ್ವಲ್ಪ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಬೆಂದಿದೆಯಾ ಅಂತ ತಳಭಾಗ ಸ್ವಲ್ಪ ಎಲ್ಲೋ ಕಲರ್ ಬಂದಿರುತ್ತೆ ಆವಾಗ ಬೆಂದಿದೆ ಅಂತ ಅರ್ಥ ಇವಾಗ ನೋಡಿ ನಾನು ತಿರುವಿ ಹಾಕ್ಕೊಳ್ತಾ ಇದ್ದೀನಿ ಯಾವ ರೀತಿ ಗರಿ ಆಗಿರುತ್ತೆ ಎಲ್ಲೋ ಕಲರ್ ಬಂದು ಗರಿ ಆಗಿರುತ್ತೆ ತಳಭಾಗ ನೋಡಿ ಗರಿ ಆಗಿದೆ ಎಲ್ಲ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಎಷ್ಟು ಚಂದದ ತಿಂಡಿ ಅಲ್ವಾ ನೋಡೋದಕ್ಕೆ ಚಂದ ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ ಇದು ಮಾಡೋದು ಕೂಡ ತುಂಬ ಈಸಿ ಅನ್ನ ಇದ್ಬಿಟ್ರೆ ಆರಾಮವಾಗಿ ನಾವು ಮಾಡ್ಕೋಬೋದು ಮನೇಲಿರೋ ಇಂಗ್ರೀಡಿಯೆಂಟ್ಸ್ನೇ ಉಪಯೋಗಿಸ್ಕೊಂಡ್ಬಿಟ್ಟು ಆರಾಮಾಗಿ ಮಾಡ್ಕೋಬೋದು ನೋಡಿ ತಿರುವಿ ಹಾಕ್ಕೊಂಡಿದ್ದೀನಿ ಈ ಸೈಡು ಕ್ಲೀನಾಗಿ ಇವಾಗ ಬೇಯಿಸ್ಕೋಬೇಕು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ ಜೋರೂರಿ ಬೇಡ ಯಾವುದೇ ಕಾರಣಕ್ಕೂ ತುಂಬ ಜೋರೂರಿ ಬೇಡ ಮೀಡಿಯಮ್ ಫ್ಲೇಮೇ ಇರಲಿ ನೋಡಿ ಆ ರೀತಿ ಮಾಡಿದ್ರೆ ಸ್ಪೂನಲ್ಲಿ ಗರಿ ಗರಿಯಾಗಿ ನಮಗೆ ಸಿಗತ್ತೆ ಅದರ ಮೇಲ್ಭಾಗ ಈಗ ನಾವು ಎರಡು ಸೈಡ್ ಬೇಯಿಸ್ಕೊಂಡು ಸೈಡ್ಗಳು ಕೂಡ ಎರಡು ಸೈಡು ಬೇಯಿಸ್ಕೋಬೇಕಾಗತ್ತೆ ಒಟ್ಟಿನಲ್ಲಿ ಎಲ್ಲ ಕಡೆ ಕ್ಲೀನ್ ಆಗಿ ಇದನ್ನು ಬೇಯಿಸ್ಕೊಳ್ಳೋದು ಒಳ್ಳೆಯದು ನೋಡಿ ಈ ಥರ ಮಾಡಿ ಮಾಡಿ ಎಲ್ಲ ಕಡೆಯೂ ಬೇಯಿಸ್ಕೊಳ್ಳೋದು ಒಳ್ಳೆಯದು ಕೈಯಲ್ಲಿ ಕೂಡ ಹೀಗೆ ತಿರುವಿ ಹಾಕೋಬಹುದು ಎಲ್ಲ ಕಡೆ ನೋಡಿ ಈ ಕಡೆನೂ ಕೂಡ ನಾನು ಸ್ವಲ್ಪ ಹೊತ್ತು ಈ ರೀತಿಯಾಗಿ ಬೇಯಿಸ್ಕೊಳ್ತಾ ಇದ್ದೀನಿ ಮತ್ತೆ ಈಗ ತಿರುವಿ ಹಾಕ್ತಾ ಇದ್ದೀನಿ ನೋಡಿ ಇನ್ನೊಂದು ಸೈಡು ಸೈಡ್ಗಳು ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ ಒಟ್ಟಿನಲ್ಲಿ ಈ ತಿಂಡಿ ಏನು ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲಿ ಕ್ಲೀನಾಗಿ ಬೇಯಿಸ್ಕೋಬೇಕಷ್ಟೇ ಬೇಯೋದು ಕೂಡ ಬೇಗನೆ ಆಗತ್ತೆ ತುಂಬ ಲೇಟೇನಾಗೋದಿಲ್ಲ ಒಟ್ಟಲ್ಲಿ ಕ್ಲೀನಾಗಿ ಬೇಯಿಸ್ಕೊಂಡ್ರೆ ಈ ತಿಂಡಿ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರತ್ತೆ ಒಳಗಡೆ ಕೂಡ ಬೇಯಬೇಕಲ್ವಾ ಅದರಿಂದ ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳೋದು ಒಳ್ಳೆಯದು ಇವಾಗ ಆಗಿದೆ ನೋಡಿ ಕಲ್ಲರ್ ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಮೇಲ್ಗಡೆ ಗರಿ ಗರಿಯಾಗಿ ಒಳಗಡೆ ಸ್ಮೂತಾಗಿ ತುಂಬ ಚೆನ್ನಾಗಿರುತ್ತೆ ಈ ತಿಂಡಿ ಅನ್ನದ ಪಡ್ಡು ಅಂತ ಹೇಳ್ಬೋದಲ್ವ ಇದಕ್ಕೆ ನೀವೇನಂತೀರ ಕಮೆಂಟ್ಸ್ ಮೂಲಕ ಖಂಡಿತವಾಗಿ ತಿಳಿಸಿ ನೋಡಿ ತುಂಬ ಟೇಸ್ಟಿಯಾದಂತಹ ಅನ್ನದ ಪಡ್ಡು ಇವಾಗ ರೆಡಿಯಾಯಿತು ಇದು ಚಟ್ನಿ ಜೊತೆಗೆ ತುಂಬ ಟೇಸ್ಟಿಯಾಗಿರುತ್ತೆ ಹಾಗೂ ನೀವೇನು ಮಾಡಿರ್ತಿರೋ ಮನೇಲಿ ಕುರ್ಮ ಪಲ್ಯ ಅದರ ಜೊತೆ ಕೂಡ ಚೆನ್ನಾಗಿರುತ್ತೆ ನಾನು ಮಯೋನೇ ಸಾಸ್ ಜೊತೆ ಇದ್ದೀನಿ ನೋಡಿ ತುಂಬ ಟೇಸ್ಟಿಯಾಗಿರುತ್ತೆ ಹಾಗೂ ಈ ರೀತಿ ಖಾರಗಳಿದ್ದರೆ ಮೆಣಸಿನ್ಕಾಯಿ ಖಾರ ಆ ರೀತಿ ಎಲ್ಲ ಮಾಡಿರ್ತೀವಲ್ಲ ಅದ್ರ ಜೊತೆಗೂ ತುಂಬ ಚೆನ್ನಾಗಿರುತ್ತೆ ಟೊಮೆಟೊ ಸಾಸ್ ಜೊತೆಗಂತೂ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಈ ತಿಂಡಿ ಟೊಮೆಟೊ ಸಾಸ್ ಜೊತೆ ಕೊಟ್ಟರೆ ತುಂಬಾ ಟೇಸ್ಟಿಯಾಗಿ ತುಂಬ ಇಷ್ಟ ಆಗುತ್ತೆ ಒಂದು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ತುಂಬ ಒಳಗಡೆ ಮೃದುವಾಗಿ ಮೇಲುಗಡೆ ಗರಿ ಗರಿಯಾಗಿ ಟೇಸ್ಟಿಯಾಗಿದೆ ಮಕ್ಕಳಿಗೆ ಈ ರೀತಿ ಸಾಸ್ಗಳ ಜೊತೆ ಎಲ್ಲ ಕೊಟ್ಟಾಗ ತುಂಬ ಖುಷಿಯಾಗತ್ತೆ ನಾನು ನೋಡಿ ಕೆಂಪು ಖಾರದ ಜೊತೆ ಹಾಗೂ ಮೈನಸ್ ಸಾಸ್ ಜೊತೆ ಎರಡು ಜೊತೆನೂ ಟ್ರೈ ಮಾಡಿದೆ ಟೇಸ್ಟ್ ನೋಡಿದೆ ತುಂಬ ಟೇಸ್ಟಿಯಾಗಿದೆ ಹಾಗೆ ಕೂಡ ತಿನ್ಬೋದು ಹೀಗೆ ನಾನು ಸಬ್ಬಕ್ಕಿಯಿಂದ ಡಿಫ್ರೆಂಟಾಗಿ ಪೂರಿಯಂತೆ ಉಬ್ಬುವಂತಹ ಚಪಾತಿ ವಿಡಿಯೋ ಹಾಕಿದ್ದೀನಿ ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ ಖಂಡಿತವಾಗಿ ನೋಡಿ ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ ಆ ರೆಸಿಪಿ ಕೂಡ ಅನ್ನದಿಂದ ಮಾಡಿರುವ ಈ ತಿಂಡಿ ನಿಮಗೆ ತುಂಬ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರೆಯಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ನಮಸ್ಕಾರ